Hi friends, good morning, welcome back to my YouTube channel Npt kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಭಾಳ ದಿನಗಳ ನಂತರ ನಾನು ಮತ್ತೆ ಇವತ್ತಿನ ದಿನದಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬನ್ನಿ, ಇಷ್ಟೆಲ್ಲ ಅಡುಗೆ ಮಾಡಿಕೊಂಡು ನಾವು, ಅಂದರೆ ನಮ್ಮ ವೈನಿಗೆ ಸ್ವಲ್ಪ ಆರಾಮಿರಲಿಲ್ಲ ನೋಡಿ, ಹಾಗಾಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ವಿ. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ, ಎಲ್ಲ ಅಡುಗೆ ಕೂಡ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ನೋಡ್ತಾ ಇರ್ಬೋದು ನೀವು. ಎಲ್ಲ ಅಡುಗೆ ಕೂಡ ಮಾಡಿಕೊಂಡು ಹೋಗಿದ್ದಿತ್ತು ನಾವು. ಸೂಪರಾಗಿತ್ತು ಅಡುಗೆ ಮಾತ್ರ, ಟೇಸ್ಟ್ ಬಂದು. ಇದಾದ ನಂತರ ನಾವು ನೆಕ್ಸ್ಟ್ ಡೇ ಕೂಡ ಮಠದ ಕಡೆಯಿಂದ ಒಂದು ಕಾರ್ಯಕ್ರಮ ಇತ್ತು ನೋಡಿ, ಅದು ಏನಂತೇಳಿ ಹೇಳ್ತೀನಿ ಅಂತ ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ನೋಡಿ, ಈಗೂ ಕೂಡ ನಾನು ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ಚೆನ್ನಾಗಿ ಅಡುಗೆ ಆಗಿತ್ತೆಲ್ಲ ಅಡುಗೆ ಕೂಡ.
ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಭಾವಂದರಾದ ರಾಘವೇಂದ್ರ ಅಳವಣಿಕರ್ ಮತ್ತು ಜಗನ್ನಾಥರಾವ್ ಅಳವಣಿಕರ್ ಮತ್ತು ನಮ್ಮ ಗುರುಗಳಾದ ಮಹೇಶ್ ಭಟ್ ಜೋಶಿ ಅವರು ಎಲ್ಲ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ದಾರೆ. ನನಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ನಿರ್ವಹಣೆ ಮಾಡುವಂಥ ಜವಾಬ್ದಾರಿನ ನನಗೆ ಕೊಟ್ಟಿರುತ್ತಾರೆ. ಅದರ ಪ್ರಕಾರ ನಾ ಏನೇನು ಮಾಡಿದ್ದೇನೆ ಅನ್ನೋದನ್ನು ಅಥವಾ ಮುಂದೆ ಏನೇನು ಎಕ್ಸ್ಟ್ರಾ ಇದ್ದಿದ್ದು ಏನಾದರೂ ಸೇರಿಸ್ಬೇಕಾಗಿತ್ತಂದ್ರೆ ನಾ ಈಗ ಏನನ್ನೋದು ಹೇಳ್ತೀನಿ, ಕಾರ್ಯಕ್ರಮ ಏನನ್ನೋದು ಹೇಳ್ತೀನಿ. ಅದ್ರೊಳಗೆ ಯಾರಾದರೂ ಭಾಗವಹಿಸೋರು ಇದ್ರೆ, ಮಕ್ಕಳು ಭಾಗವಹಿಸ್ತಿದ್ರೆ ಅವ್ರನ್ನೆಲ್ಲನೂ ನೀವು ನನ್ನ ಕಡೆ ಹೆಸರು ಕೊಟ್ಟರೆ ಅವ್ರದ್ದೆಲ್ಲ ಸೇರಿಸ್ಕೊಂಡು ಟೋಟಲ್ ಎಷ್ಟು ಆಗ್ತಾವೆ ಕಾರ್ಯಕ್ರಮ, ಯಾವ ರೀತಿ ಇದು ಆಗಿ ನಾವು ರೆಡಿ ಮಾಡೀವಿ ಅನ್ನೋದನ್ನು ನಮ್ಗೆ ಇನ್ನೂ 2 ದಿವಸದಾಗ ನಾನು ಅವ್ರಿಗೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಫಸ್ಟು ಕೋಲಾಟ ಇದೆ. ಕೋಲಾಟ ಸೌಂದರ್ಯ ಲಹರಿ ಟೀಮ್ನಿಂದ ಇದೆ. 2 ದಿನ ಕಾರ್ಯಕ್ರಮ ಇರೋದ್ರಿಂದ ಪ್ರೇಕ್ಷಕರಾಗಿ ನೋಡಲಿಕ್ಕೂ ನಮ್ಗೆ ಜನ ಬೇಕಾಗಿರೋದ್ರಿಂದ ನಾವು ಬರೀ ಶಾರದಾ ಭಜನಾ ಮಂಡಳಿಯವರು ಏನೂ ಮಾಡ್ಲಿಕ್ಕೆ ಆಗಂಗಿಲ್ಲ. ಪ್ರೇಕ್ಷಕರು ನಾವೇ, ಆ್ಯಕ್ಟಿವಿಟೀಸ್ ಮಾಡೋರು ನಾವೇ, ಆದ್ರೆ ನೋಡೋರು ಯಾರೂ ಇರೋದಿಲ್ಲ. ಆದ ಕಾರಣ ನಾವು ನವರಾತ್ರಿಯಲ್ಲಿ ಎಷ್ಟು ಜನ ಭಜನಾ ಮಂಡಳಿಯವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ, ಆ ಎಲ್ಲ ಭಜನಾ ಮಂಡಳಿಯವ್ರನ್ನೂ ಈಗ ನಾ ಕಾಂಟ್ಯಾಕ್ಟ್ ಮಾಡಿದ್ದೇನೆ. ಇನ್ನು ಒಬ್ರು ಭಜನಾ ಮಂಡಳಿಯವ್ರು ಇನ್ನೂ ಸಿಕ್ಕಿಲ್ಲ. ಆದಷ್ಟು ನಾಳೆ ಮಾಡಿ ನಾಡ್ದು ಅವ್ರಿಗೆ ನಾನು ಟೋಟಲಿ ಅದು ಏನು ಅನ್ನೋದು ನಾಡ್ದು ಸೋಮವಾರ ದಿವಸ ನಾ ಅವ್ರಿಗೆ ಕೊಡ್ಲಿಕ್ಕೆ ಇಚ್ಛೆ ಹೇಳ್ತೇನೆ. ಅದು 2 ಕೋಲಾಟ ಆಗ್ತಾವೆ. ನಮ್ಮ ಶಾರದಾ ಶಂಕರ ಭಕ್ತ ಮಂಡಳಿಯಿಂದ ಒಂದು ಕೋಲಾಟ, ಸೌಂದರ್ಯ ಲಹರಿಯಿಂದ ಒಂದು ಕೋಲಾಟ, ಆಮೇಲೆ ಮೂರಿಂದ 4 ಜನ ಭರತನಾಟ್ಯ ಮಾಡ್ತಾರೆ. ಒಬ್ಬರು ದೊಡ್ಡವ್ರು ಮಾಡ್ತಾರೆ, ಶ್ರೀಮತಿ ರೇಖಾ ಅಂಗಡಿ ಅಂಥೇಳಿ. ಉಳಿದ 3 ಜನ ಸ್ಟೂಡೆಂಟ್ಸ್ ಇದ್ದಾರೆ. ಆಮೇಲೆ ಒಂದು 3-4ರಿಂದ ಹುಡುಗರು ಹಾಡು ಹೇಳ್ತಾರೆ ದತ್ತನ ಬಗ್ಗೆ. ಆದಷ್ಟು ಈ ಕಾರ್ಯಕ್ರಮ ಏನಿರಬೇಕು ಅಂದ್ರೆ ದತ್ತ ಜಯಂತಿಯ ಪರವಾಗಿ ಇರಬೇಕು. ಅಂದ್ರೇನು, ನಾವು ಮಾಡೋ ಕಾರ್ಯಕ್ರಮದ ಅಡಿಯಲ್ಲೇ ನಡಿಬೇಕು. ಆದಷ್ಟು ನಾವು ದತ್ತಗೆ ಸಂಬಂಧಪಟ್ಟ ಕಾರ್ಯಕ್ರಮ ಇದ್ರೆ ಚಲೋ ಇರ್ತದೆ ಅನ್ನೋದಕ್ಕೆ. ಆಮೇಲೆ ಈಶ್ವರ ಆಮೇಲೆ ಶಂಕರಾಚಾರ್ಯರು, ಆಮೇಲೆ ಗಣೇಶ, ನೃತ್ಯ ಮಾಡೋ ಸಾಂಸ್ಕೃತಿಕ ಕಾರ್ಯಕ್ರಮದೊಳಗೆ ಇವು ಮೂರು ಮತ್ತು ದತ್ತಾತ್ರೇಯನ ಹಾಡು ಸಿಕ್ಕರೂ ಅದನ್ನು ಮಾಡ್ಬೋದು ನಾವು. ಡ್ಯಾನ್ಸ್ ಆಯ್ತು, ಕೋಲಾಟ ಆಯಿತು, ಹಾಡು ಹೇಳೋದಾಯ್ತು, ಒಟ್ಟು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಇದ್ರೆ ಎಲ್ಲರಿಗೂ ಅದ್ರ ಬಗ್ಗೆ ಹೆಚ್ಚು ತಿಳುವಳಿಕೆ ಬರ್ತದೆ ಅನ್ನೋದಕ್ಕೆ ನಾವು ಅದನ್ನೇ ಎಲ್ಲರಿಗೂ ಹೇಳಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿದ್ದ ಮಾಡ್ರಿ. ಹಾಡಾದ್ರೆ ಹುಡುಗರಿಗೆ ಹಾಡುಗಳವ, ಸ್ಪೀಚ್ ಅದ, ದತ್ತನ ಬಗ್ಗೆ ಮಾತಾಡಲಿಕ್ಕೆ ಸ್ಪೀಚ್ ಅದ, ಆಮೇಲೆ ಡ್ಯಾನ್ಸ್ ಅವ. ಡ್ಯಾನ್ಸ್ ಅಂದ್ರೆ ಯಾವ್ಯಾವುದು ಮಾಡಂಗಿಲ್ಲ. ಈಗ ಹೇಳಿದ್ನಲ್ಲ, ದತ್ತಾತ್ರೇಯ, ಶಿವ, ಶಂಕರಾಚಾರ್ಯರು, ಶಾರದಾಂಬ, ಇವು ನಾಲ್ಕು, ಗಣೇಶ, ಈ ನಾಲ್ಕದ್ದೇ ನಾನು ಈಗ ಎಲ್ಲರಿಗೂ ಹೇಳಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಗಣೇಶ, ಶಿವಂದು, ಆಮೇಲೆ ಶಾರದಾಂಬ ಅಂದು ಇದನ್ನು ಮಾಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಅವ್ನು ಇನ್ನೂ ನಾನು ಮತ್ತೊಮ್ಮೆ ಕಾಂಟ್ಯಾಕ್ಟ್ ಮಾಡ್ತೇನೆ, ರೆಡಿ ಆಗ್ಯಾರೋ ಇಲ್ಲ ಇನ್ನೊಂದು ಸಲ ನಾ ಮಾಡಿ ಅದನ್ನೆಲ್ಲ ಇದನ್ನು ಮಾಡ್ತೇನೆ. ಆಮೇಲೆ ಸ್ಪೀಚನ್ನು ದತ್ತಾತ್ರೇಯ ಬಗ್ಗೆ ಮಾತಾಡ್ಬೇಕಾಗ್ತದೆ, ಯಾಕಂದ್ರೆ ದತ್ತ ಜಯಂತಿ ಇರೋದ್ರಿಂದ ದತ್ತಾತ್ರೇಯ ಬಗ್ಗೆ ಮಾತಾಡಬೇಕು. ಆಮೇಲೆ ಇದು ವೇಷಭೂಷಣ ಅಂದ್ರೆ ಸ್ಪರ್ಧೆ ಅಲ್ಲ ಇದು, ಎಲ್ಲ ಮಕ್ಕಳಿಗೆ ಆ ದೇವ್ರ ಬಗ್ಗೆ ಒಂದು ಸ್ವಲ್ಪ ಅರಿವು ಅಥವಾ ತಿಳುವಳಿಕೆ ಜಾಸ್ತಿ ಆಗಲಿ ಅನ್ನೋ ದೃಷ್ಟಿಯಿಂದ ದತ್ತಾತ್ರೇಯಿಂದ ಹಾಕ್ಬೋದು, ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಅನಸೂಯ ಅಂದ ಹಾಕ್ಬೋದು. ಅದು ಇಲ್ಲಾಂದ್ರೆ ಮತ್ತು ಶಂಕರಾಚಾರ್ಯ ಶಂಕರ ಜಯಂತಿಗೆ ಹಾಕಿದ್ರೆ ಒಳ್ಳೇದಿರ್ತದೆ ವೇಷಭೂಷಣ. ಈ ಎರಡರೊಳಗೆ ಆದಷ್ಟು ಶಾರದಾಂಬ ಅನಿವಾರ್ಯ ಆದರೆ ಶಾರದಾಂಬ ಒಂದು, ಈ ಮೂರು ಇದ್ರೊಳಗೆ ಯಾವುದಾದ್ರೂ ನೀವು ವೇಷಭೂಷಣ ಮಕ್ಕಳಿಗೆ ಮಾಡಿ ಕರ್ಕೊಂಬರ್ಬೇಕಾಗ್ತದೆ ಅಥವಾ ಇಲ್ಲೇ ಬಂದು ರೆಡಿ ಮಾಡ್ಬೇಕಾಗ್ತದೆ. ಅವ್ರು ಮಾಡಿದವ್ರು ಏನು ಮಾಡಬೇಕು, ಒಂದು ಶ್ಲೋಕ ಹೇಳಿಸ್ಬೇಕು. ಸುಮ್ಮನೆ ಬಂದು ಅವ್ರು ಸ್ಟೇಜ್ ಮೇಲೆ ಬಂದು ಹೋಗೋದ್ರಿಂದ ಇದು ಅನ್ಸಂಗಿಲ್ಲ. ಒಂದು ಸಣ್ಣ ಶ್ಲೋಕ ಬಂದು ನಿಂತ್ಕೊಂಡು ಅದೊಂದು ಶ್ಲೋಕ ಹೇಳಿದ್ರೆ ಚೆನ್ನಾಗಿರ್ತದೆ ಅಂತ ನನ್ನ ಅಭಿಪ್ರಾಯ ಇದು. ಆದಷ್ಟು ಎಲ್ಲರೂ ಮಾಡ್ತೀರಿ ಅಂತ ನಂಬ್ಕೊಂಡಿದ್ದೇನೆ ನಾನು. ಆಮೇಲೆ ಇವರೆಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮ ಶಾರದಾ ಶಂಕರ ಭಕ್ತ ಮಂಡಳಿಯಿಂದ ಪೂರ್ಣ ಬೆಂಬಲ ಅಥವಾ ಸಹಕಾರ ಇದ್ದೇ ಇರುತ್ತೆ. ಯಾವುದೇ ಕಾರ್ಯಕ್ರಮ ಮಾಡಿದರೂ ಅನವರತ ನಾವು ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೇನೆ, ನಮ್ಮ ಸಹಕಾರ ಅವರಿಗೆ ನಿತ್ಯ ಇರುತ್ತದೆ. ಕಾರ್ಯಕ್ರಮಕ್ಕೆ ಅಷ್ಟಲ್ಲ, ನಿತ್ಯ ಇರ್ತದೆ. ಅದರೊಳಗೆ ಇನ್ನೂ ಹೆಚ್ಚಿಂದ ಏನಾದ್ರು ಜವಾಬ್ದಾರಿ ಕೊಟ್ಟರೆ ನಾವು ಅದನ್ನು ನಿಭಾಯಿಸ್ಕೊಂಡು ಹೋಗ್ಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ನಮ್ಮ ಗಂಗಾವತಿ ಶಂಕರ ಮಠದಲ್ಲಿ ದತ್ತ ಜಯಂತಿ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ವಿ. ಹಾಗಾಗಿ ಈಗ ನೋಡ್ತಾ ಇರ್ಬೋದು, ನಮ್ಮ ಅತ್ತೆಯವರಾದ ಗಾಯತ್ರಿ ಅಳವಂಡಿಕರ್ ಅವರು ಎಲ್ಲ ಮಾತಾಡಿ ಶೇರ್ ಮಾಡಿಕೊಂಡ್ರು ನಿಮ್ಮ ಜೊತೆ. ಹಾಗೆ ಈಗ ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ನಡೆದೇ ಇತ್ತು. ಏನು ಅಂತಂದರೆ ಕೋಲಾಟ ಅದೆಲ್ಲ ಮಾಡೋಣ ಅಂತ ಅಂದ್ಕೊಂಡು ಈಗ ಪ್ರಾಕ್ಟೀಸ್ ಕೂಡ ಬಂದಿದ್ವಿ ನೋಡಿ. ಒಂದು 2-3 ದಿನ, ಒಂದು 4 ದಿನ ಪ್ರಾಕ್ಟೀಸ್ ಇತ್ತು. ಸ್ವಲ್ಪ ಸ್ವಲ್ಪ ನಾನು ವೀಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಕೋಲಾಟ ಬಂದು. ನಾಳಿನ ವೀಡಿಯೋದಲ್ಲಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ಇವಾಗೆಲ್ಲ ಪ್ರಾಕ್ಟೀಸ್ ಏನು ನಡೀತಾ ಇತ್ತು ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಕಂಟಿನ್ಯೂ ಆಗಿ ನೋಡಿ ಅಂತ ಕೇಳ್ತೀನಿ ನೋಡಿ.
ನಾನು ವೀಡಿಯೋ ತುಂಬ ಅಪ್ಲೋಡ್ ಮಾಡಿಲ್ಲ ನೋಡಿ, ಯಾಕಂದರೆ ಯೂಟ್ಯೂಬಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿಬಿಟ್ಟೆ ನಾನು ಮ್ಯೂಟ್ ಮಾಡಿಬಿಟ್ಟು ಈಗ ವಾಯ್ಸ್ ಕೊಡ್ತಾಯಿದ್ದೀನಿ. ಪ್ರತಿದಿನ ನಾವು ಪ್ರಾಕ್ಟೀಸ್ಗೆ ಹೋದಂಗೆಲ್ಲ ಸ್ವಲ್ಪ ಸ್ವಲ್ಪ ನಾನು ವೀಡಿಯೋ ಮಾಡ್ಕೊಂಡು ಬಂದು ಹಾಗೆ ಫೋಟೋಸ್ ಕೂಡ ಶೇರ್ ಮಾಡ್ತೀನಂತ ಕೊನೆಗೆ. ನೋಡಿ ಯಾವ ರೀತಿ ಬಂದಿದೆ ಅಂತ ಕೂಡ ಹೇಳ್ಬೋದು ನೀವು. ನನಗೆ ಮಠದಲ್ಲಿ ಮಾತ್ರ ತುಂಬ ಸಪೋರ್ಟಿಂಗ್ ಇದ್ದಾರೆ ನೋಡಿ, ಯೂಟ್ಯೂಬ್ ಚಾನಲಿಗಾಗಿ ನೀನು ವೀಡಿಯೋ ಮಾಡ್ಕೊ, ಅಪ್ಲೋಡ್ ಮಾಡು, ನಮಗೂ ಕೂಡ ಒಂದು ಮೆಮೊರಿ ಉಳಿಯುತ್ತಾ ಅಂಥೇಳಿ ಎಲ್ಲರೂ ಹೇಳ್ತಾರೆ. ನನಗೆ ತುಂಬ ಖುಷಿ ಆಗುತ್ತೆ. ನಾಳಿನ ವೀಡಿಯೋದಲ್ಲಿ ಖಂಡಿತವಾಗಿ ನೀವು ಮಿಸ್ ಮಾಡದೆ ವೀಡಿಯೋ ನೋಡಿದರೆ ನಿಮಗೆ ಯಾವ ರೀತಿ ನಮ್ಮದು ಕೋಲಾಟ ಬಂದಿರುತ್ತೆ ಅನ್ನೋದು ಕೂಡ ನೀವು ನೋಡ್ಬೋದು. ಹಾಗೆ ಸ್ವಲ್ಪ ಹಾಡು ಪ್ರಾಕ್ಟೀಸ್ ಅದೆಲ್ಲ ಭಜನೆ ಕೂಡ ಇತ್ತು ನೋಡಿ, ಅದು ಕೂಡ ನಾವು ಮುಗಿಸ್ಕೊಂಡು ಡೈಲಿ ಹೋಗ್ತಾ ಇದ್ವಿ ಮನೆಗೆ. ಈ ದತ್ತ ಜಯಂತಿ ಕಾರ್ಯಕ್ರಮದಲ್ಲಿ ಬೇರೆ ಭಜನೆ ಗ್ರೂಪ್ನವ್ರು ಕೂಡ ನಮ್ಮ ಜೊತೆ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದರು ನೋಡಿ. ಅದು ಕೂಡ ನಾನು ನಾಳಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಎಲ್ಲ ಕಾರ್ಯಕ್ರಮ, ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು ಅಂತಲೇ ಹೇಳ್ಬೋದು. ಹಾಗೆ ನಾವು ಹಾಡು ಕೂಡ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಭಜನೆಗೆ. ತುಂಬ ಚೆನ್ನಾಗಿ ಬಂದಿದ್ದು, ಹೊಸ ಹಾಡುಗಳೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ನಾವು.